ನಮಸ್ಕಾರ. ಈ ದಿನದ ವಿಶೇಷ ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಹೋಗೋಣ. ಅನುಶ್ರೀ ಅವರು ಈಗ ತಾನೇ ಮದುವೆ ಆಗಿದ್ದರು. ರೋಷನ್ ಅನ್ನುವವರ ಜೊತೆ ಸಪ್ತಪದಿಯನ್ನು ತುಳಿದಿದ್ರು ಕೂಡ ಹೌದು. ಈ ಅನುಶ್ರೀಯವರ ಮದುವೆ ಕಾರ್ಯಕ್ರಮ ಆದ ನಂತರದಲ್ಲಿ ಜೀ ಕನ್ನಡದಲ್ಲಿ ಅದ್ಧೂರಿಯಾಗಿ ಇವರು ಎಲ್ಲರಿಗೂ ಸಹ ಔತಣಕೂಟವನ್ನು ಏರ್ಪಡಿಸಿದರು ಜೀ ಕನ್ನಡದ ಟೀಮ್ಗೆ. ಯಾಕಂದರೆ ಜೀ ಕನ್ನಡದ ಮನೆ ಮಗಳು ನಮ್ಮ ಅನುಶ್ರೀ. ಅದಕ್ಕಾಗಿ ಜೀ ಕನ್ನಡ ಟೀಮ್ನವರು ಅನುಶ್ರೀಗಾಗಿ ಒಂದು ಸರ್ಪ್ರೈಸ್ ಇರುವಂತೆ ಒಂದು ಶೋನು ಕೂಡ ಮಾಡಿಕೊಟ್ರು. ಬೀಳ್ಕೊಡುಗೆ ಅಂದರೆ ಮನೆಯ ಮಗಳನ್ನು ನಾವು ಕಳಿಸ್ಕೊಡ್ತಾ ಇದ್ದೀವಿ ಗಂಡನ ಮನೆಗೆ ಅನ್ನುವ ರೀತಿ ಒಂದು ಶೋ ಕೂಡ ಮಾಡಿದರು. ತುಂಬಾ ಅದ್ಭುತವಾಗಿ ಮೂಡಿ ಬಂದಿತ್ತು. ಈಗ ಈ ಎರಡು ಜೋಡಿಗಳು ಸಹ, ಅಂದರೆ ಅನುಶ್ರೀ ಹಾಗೂ ರೋಷನ್ ಇಬ್ಬರೂ ಕೂಡ ಒಂದು ಮಂಗಳೂರಿಗೆ ಹೊರಟಿದ್ದಾರೆ. ಮಂಗಳೂರಿನಲ್ಲಿ ಸೂರಜ್ ಅವರ ಮನೆಗೂ ಸಹ ಭೇಟಿಯನ್ನು ನೀಡಿ ಅಲ್ಲೂ ಕೂಡ ಸಮಯವನ್ನು ಕಳೆದಿದ್ದಾರೆ. ರೋಷನ್ ಅವರು ಮಂಗಳೂರಿನಿಗೆ ಹೋದಾಗ ಅವರೇ ಕೈಯಾರ ಅಡುಗೆಯನ್ನು ಮಾಡುವುದರ ಮೂಲಕ ಅನುಶ್ರೀ ಅವರಿಗೆ ಊಟವನ್ನು ತಿನ್ನಿಸಿ, ಅದರ ಜೊತೆಗೆ ಅವರು ಸಹ ಊಟ ಮಾಡಿ ಅಡುಗೆ ಮಾಡೋದನ್ನು ಎಂಜಾಯ್ ಕೂಡ ಮಾಡಿದ್ದಾರೆ. ಪತ್ನಿಗೆ ಸಿಹಿಯಾದ ಮುತ್ತನ್ನು ಸಹ ನೀಡುವುದರ ಮೂಲಕ ರಾಜ್ ಬಿ ಶೆಟ್ಟಿ, ಸೂರಜ್ ಹೀಗೆ ಹಲವಾರು ಸೆಲೆಬ್ರಿಟಿಗಳ ಜೊತೆಗೆ ಅವರ ಸ್ನೇಹಿತರೊಟ್ಟಿಗೆ ಕೂಡಿ ಅವರು ಊಟವನ್ನು ಸವಿದಿರುವಂತಹ ಸಿಹಿಯಾದ ಕ್ಷಣವನ್ನು ಎಲ್ಲರ ಮುಂದೆ ಹಂಚ್ಕೊಂಡಿದ್ದಾರೆ. ನೀವು ಕೂಡ ಅನುಶ್ರೀ ಹಾಗೂ ರೋಷನ್ ಅವರಿಗೆ ವಿಶ್ ಮಾಡೋದಾದರೆ ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.